ಜಾತಿ ಗಣತಿ ಅಂತೀರಿ. ಜಾತಿ ಗಣತಿ ಒಳಗೆ ಅದ್ಯಾವುದೋ ಕಮ್ಯುನಿಟಿ ಇಷ್ಟು, ಇದ್ಯಾವುದೋ ಕಮ್ಯುನಿಟಿ ಇಷ್ಟು ಅಂತೇಳಿ ನೀವು ಹೇಳ್ಕೊಂಡು ತಿರುಗಿದ ತಕ್ಷಣ ಏನು ರಾಜಕೀಯ ಚಿತ್ರಣ ಬದಲಾವಣೆ ಮಾಡೋಕ್ಕಾಗತ್ತಾ? ಎಷ್ಟು ದಿವಸ ಈ ರಾಜಕೀಯ ಮಾಡ್ತೀರಿ? ಹೊಡೆದಾಳ ನೀತಿನ ಜನಕ್ಕೇನು ಕೊಟ್ರಿ ಹೇಳಿ? ನೀವೇ ಇದ್ದರಲ್ಲಪ್ಪ 5 ವರ್ಷ. ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವರ್ಗಕ್ಕೆ ನ್ಯಾಯ ದೊರಕಬೇಕು ಅಂತೀರಿ. 5 ವರ್ಷ, ಈಗ 2 ವರ್ಷ, 7 ವರ್ಷ ದೇವರಾಜ ಅರಸು ಮೀರಿಸ್ತಾ ಇದ್ದೀರಿ. ಯಾವ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನಗಳಿಗೆ ಲೈಫ್ ಕೊಟ್ಟಿದ್ದೀರಪ್ಪ? ನನ್ನ ಹತ್ರಕ್ಕೆ ಒಂದು ಸಲ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಹೆಣ್ಮಗಳು ಗದಗ ಜಿಲ್ಲೆಯಿಂದ ಬರ್ತಾಳೆ, ಹಸು ಸಾಕೊಂಡಿರ್ತಾಳೆ, ಸತ್ತೋಗ್ಬಿಡ್ತವೆ. ಮತ್ತು ಅವಳಿಗೆ ಯಾರೋ ಆರ್ಥಿಕ ನೆರವು ಸರ್ಕಾರದ ಮುಂದೆ ಹೋದ್ರು ಕೊಡಲಿಲ್ಲ. ನನ್ನ ಹತ್ರ ಬಂದು ನನ್ನ ಮಕ್ಕಳು ಸಾಕಬೇಕು, ನನ್ನ ಕುಟುಂಬದ ನಿರ್ವಹಣೆ ನಾನು ಮಾಡಬೇಕಾಗಿದೆ, ನನ್ನದೊಂದು ಕಿಡ್ನಿ ಯಾರಿಗಾದರೂ ಮಾರಾಟ ಮಾಡಿಸಿ ಮತ್ತೊಂದು ಸ್ವಲ್ಪ ಹಸು ತಗೊಳಕ್ಕೆ ನನಗೊಂದು ಹಣದ ವ್ಯವಸ್ಥೆ ಮಾಡಿಕೊಡಿ, ಕಿಡ್ನಿ ಮಾರಾಟ ಮಾಡೋಕ್ಕೆ ತಯಾರಾಗಿದ್ದೀನಿ ಅಂತ ಒಂದು ಹೆಣ್ಮಗಳು ಬರ್ತಾಳೆ. ಸಿದ್ದರಾಮಯ್ಯನವರೇ, ಇದು ನಿಮ್ಮ ಆಡಳಿತದಲ್ಲಿ ಜನ ಇನ್ನೂ ಏನೋ 2000 ರೂಪಾಯಿ ಕೊಟ್ಟ ತಕ್ಷಣ ಏನು ಎಲ್ಲರ ಬದುಕನ್ನು ಬದಲಾವಣೆ ಮಾಡಿಬಿಟ್ಟಿದ್ದೀವಿ. ವಿಶ್ವಕ್ಕೆ ಮಾದರಿ ಇದು ಇವ್ರದ್ದು ಗ್ಯಾರಂಟಿ. ಒಳಗೋಗಿ ನೋಡಿದ್ರೆ ಗೊತ್ತಾಗುತ್ತೆ ಜನಗಳ ಪರಿಸ್ಥಿತಿ. 2000 ರೂಪಾಯಿ ಅಂದರೆ ದಿನಕ್ಕೆ ಎಷ್ಟಾಯಿತು? 30 ದಿವಸಕ್ಕೆ 70 ರೂಪಾಯಿ ಬರ್ತದೆ, 80 ರೂಪಾಯಿ ದಿವಸಕ್ಕೆ. ಅದರಲ್ಲೇನು ಬದುಕೋಕ್ಕಾಯ್ತದ?